ಜೊತೆ ಇದ್ದೀವಿ, ಆದರೂ ದುಃಖದಲ್ಲಿದ್ದೀವಿ ನಾವು. ದುಃಖಕ್ಕೆ ಯಾಕೆ ಹತ್ರ ಇದ್ದೀವಿ? ಹೊಸ ವರ್ಷದ ಸಂತೋಷದಲ್ಲಿ ಜಗತ್ತೇ ತೇಲಾಡ್ತಾ ಇದೆ, ಆದರೆ ನಮ್ಮ ಧ್ವನಿ ಅಡಗಿದೆ. ಹಳೇ ನೋವು, ಹಳೇ ಅವಸ್ಥೆ, ಬೇಗ ಸಾಗು ಹಳೇ ವರ್ಷವೇ.
ನೀವು ಆರಾಮಾಗಿದ್ದೀರಾ?
ಇಲ್ಲ, ಮನ್ಸಲ್ಲಿ ಏನಿತ್ತು ಅದನ್ನು ನಾನು ಹೇಳ್ಬಿಟ್ಟೆ. ಆತಂಕ ಏನೋ ಹೊರಟೋಯ್ತು, ಆದರೆ ಬೇಜಾರು ಉಳ್ಕೊಂಡ್ಬಿಡ್ತು. ನಮ್ಮ ನಡುವೆ ಈ ಈ ಬೇಜಾರು ಎಲ್ಲಿಂದ ಬಂತು ಅನು? ನಾವು ಪರಸ್ಪರ ಒಬ್ಬರ ಎಕ್ಸ್ಪೆಕ್ಟೇಷನ್ ಒಳಗೆ ಇನ್ನೊಬ್ಬರನ್ನ ಹಾಕಕ್ ನೋಡ್ತಿದೀವಲ್ಲ. Do you think this fit is gonna be a perfect fit? ಒಂದು ವೇಳೆ ಇದನ್ನೆಲ್ಲ ನಿನಗೆ ಹೇಳೋದ್ರಲ್ಲಿ, ಅರ್ಥ ಮಾಡಿಸೋದ್ರಲ್ಲಿ ತುಂಬ ಲೇಟ್ ಮಾಡ್ಬಿಟ್ಟ ನಾನು. ನಿನ್ನ ಹತ್ರ ಒಂದು ದುಪ್ಪಟ್ಟ ಇದೆ ಅನು, ಅದರಲ್ಲಿ ಚಿಕ್ಕ ಚಿಕ್ಕ ತಾರೆಗಳಿವೆ. ಚಿಕ್ಕದು ಆದರೂ ಹೊಳಪು ಜಾಸ್ತಿ. ನನ್ನ ಕನಸುಗಳು, ಹೊಸ ವರ್ಷದ ನನ್ನ ಅಪೇಕ್ಷೆಗಳು ಅದೇ ಥರ ಇದ್ದಿತ್ತು. ಚಿಕ್ಕ ಚಿಕ್ಕ ಕನಸುಗಳು ಆದರೂ ಹೊಳಿತಾ ಇದ್ವು ಆ ತಾರೆಗಳ ರೀತಿ. ಈ ಮೋಡಗಳು ಎಲ್ಲಿಂದ ಬಂದ್ವೋ ಏನೋ, ಆ ತಾರೆಗಳು ಕಾಣಿಸ್ತಾನೇ ಇಲ್ಲ ಈಗ ಅನು.
ನೀವು
ಸಾರಿ, ಸದ್ಯಕ್ಕೆ ನಾನು ಯಾರ ಹತ್ರನೂ ಮಾತಾಡಲ್ಲ. ಸ್ವಲ್ಪ ಹೊತ್ತು ಒಂಟಿಯಾಗಿರಕ್ಕೆ ಬಯಸ್ತೀನಿ ನಾನು.
ಮನಸ್ಸುಗಳ ಋತು ಯಾಕೆ ತಣ್ಣಗಿದೆ? ಪ್ರೀತಿಲಿ ಇಷ್ಟು ನೋವ್ಯಾಕಿದೆ? ಹೊಸ ವರ್ಷದ ಹೊಸ ಆಕ್ಷೇಪಗಳ ಮೇಲೆ ಹರಿದಂಥ ಈ ದುಃಖ ಯಾಕಿದೆ? ಹಳೇ ನೋವು, ಹಳೇ ಅವಸ್ಥೆ, ಬೇಗ ಸಾಗು ಹಳೇ ವರ್ಷವೇ.
ನನಗೆ ನನಗೆ ಚೆನ್ನಾಗಿ ಗೊತ್ತಿದೆ ಡೆಲ್ಲಿ ಜಾಬ್ ಆಫರ್ ನಮಗೆ ಹೊಸ ಜೀವನ ನೀಡಿರೋದು ಅಂತ. ಆದರೆ ನಾನು ಹೊಸ ಜೀವನ ಕಟ್ಕೊಳ್ಳೋದಕ್ಕೋಸ್ಕರ ನನ್ನ ಹಳೆ ಜೀವನನ ನಾಶ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ ಅಲ್ವಾ ಕಾವ್ಯ?
ಅಟ್ಲೀಸ್ಟ್ ನಿನ್ ಹತ್ರ ಕಳ್ಕೊಳಕ್ಕೆ ಪಡ್ಕೊಳಕ್ಕೆ ಒಂದ್ ಜಗತ್ತಂತೂ ಇದೆಯಲ್ಲ. ನನ್ ಹತ್ರ ಅಂತೂ ಅದೂನೂ ಇಲ್ಲ. ಒಂದ್ ನಿರ್ಧಾರ ನೀನ್ ಮಾಡಿದ್ದೆ, ಈಗ ಒಂದ್ ನಿರ್ಧಾರ ನಾನ್ ಮಾಡ್ತೀನಿ.
ಎಂಥ ನಿರ್ಧಾರ?
ನಿನಗ್ ಗೊತ್ತಾಗುತ್ತೆ ವನ್ರಾಜ್.
ಹೊಸ ಕನಸುಗಳು ತಾರೆಗಳಾಗಿ ಕಣ್ಣಲ್ಲಿ ಬಂದು ಒಡೆದವು. ಸಾವಿರಾರು ಆಣೆ ಮಾಡಿದ್ದೆ ನೀನು, ನಿನ್ನ ಹಾಗೆ ಹವೂ ಕದಡಿದವು. ಹಳೇ ನೋವು, ಹಳೇ ಅವಸ್ಥೆ, ಬೇಗ ಸಾಗು ಹಳೇ ವರ್ಷವೇ.